ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಮಾನವೀಯ ಮಾನವಂತರೇ, ಮಮತೆಯ ತಾಯಂದಿರೇ, ನಾನು ಕೇವಲ ಎರಡೇ ಎರಡು ನಿಮಿಷಗಳಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಒಂದು ಅರ್ಧ ಗಂಟೆ ಮಾತನಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೆ, ಆದರೆ ಸಂಕ್ಷಿಪ್ತವಾಗಿ ಮಾತನಾಡಿದರೆ ಒಳ್ಳೆ ಭಾಷಣಕಾರ ಅಂತ ಅನಿಸ್ಕೊಳ್ತೀನಿ ಅನ್ನುವಂಥ ಒಂದು ಆಶಯದಿಂದ ಆದಷ್ಟು ಬೇಗನೆ ಮುಗಿಸ್ತೇನೆ. ಬ್ರಾಹ್ಮಣರಲ್ಲಿ ಒಗ್ಗಟ್ಟು ಇದೆ, ಬ್ರಾಹ್ಮಣರಲ್ಲಿ ಒಗ್ಗಟ್ಟು ಇಲ್ಲ ಅನ್ನುವಂಥ ಒಂದು ನಕಾರಾತ್ಮಕವಾದಂಥ ಧೋರಣೆಯನ್ನು ನಾವು ಕೈ ಬಿಡೋಣ ಇವತ್ತಿಗೆ. ಬ್ರಾಹ್ಮಣರಲ್ಲಿ ಒಗ್ಗಟ್ಟು ಇಲ್ಲ ಅಂತ ಹೇಳಾಗಿದ್ರೆ ಈ ಸಂಘಟನೆಗೂ ಅರ್ಥ ಇರ್ತಿರ್ಲಿಲ್ಲ, ಈ ಸಮಾವೇಶಕ್ಕೂ ಅರ್ಥ ಇರ್ತಾ ಇರ್ಲಿಲ್ಲ. ಸಹಸ್ರಾರು ವರ್ಷಗಳಿಂದ ಬಂದಂತಹ ವೇದ, ಉಪನಿಷತ್ತು, ಶಾಸ್ತ್ರಗಳನ್ನ ಕೇವಲ ಮೌಖಿಕವಾಗಿ ತಲೆ ತಲಾಂತರಗಳಿಂದ ಶತಶತಮಾನಗಳಿಂದ ಇವತ್ತು ಇಲ್ಲಿ ತನಕ ಬಂದಿದೆ ಅಂತಂದ್ರೆ ಅದರ ಅರ್ಥ ಬ್ರಾಹ್ಮಣರಲ್ಲಿ ಒಗ್ಗಟ್ಟು ಇದೆ ಅಂತ ಅರ್ಥ. ನಾವು ಒಗ್ಗಟ್ಟು ಸಾಧಿಸುವುದರ ಮೂಲಕ ಬೇರೆಯವರ ಮೇಲೆ ಸಮರವನ್ನ ಸಾರಬೇಕಾಗಿಲ್ಲ. ಬ್ರಾಹ್ಮಣರು ಮುಖ್ಯವಾಗಿ ಜ್ಞಾನದ ಹಸಿವನ್ನ ಉಳ್ಳಂತವರು. ಬ್ರಾಹ್ಮಣರು ಅವರು ಕೇವಲ ಒಂದೇ ಒಂದು ವಂಶದಿಂದ ಬಂದಂಥವರಲ್ಲ, ನಮಗೆಲ್ಲರಿಗೂ ಕೂಡ ಸಪ್ತರ್ಷಿಗಳ ಮೂಲದಿಂದ ನಾವು ಬಂದಂಥವರು. ನಾವು ಜ್ಞಾನದ ವಂಶಸ್ಥರು, ಮುಖ್ಯವಾಗಿ ನಾವು ಜ್ಞಾನದ ವಂಶಸ್ಥರು. ಎಲ್ಲಿ ತನಕ ಬ್ರಾಹ್ಮಣರಲ್ಲಿ ಜ್ಞಾನ ಅನ್ನುವಂಥದ್ದು ಒಂದು ಸಂಪತ್ತಾಗಿ ಇರುತ್ತೋ ಅಲ್ಲಿ ತನಕ ಬ್ರಾಹ್ಮಣರಲ್ಲಿ ಯಾವತ್ತೂ ಕೂಡ ಒಗ್ಗಟ್ಟು ಇದ್ದೇ ಇರುತ್ತೆ. ನೀವು ಊಟ ಮಾಡುವಾಗ ಬ್ರಾಹ್ಮಣರನ್ನು ನೀವು ನೋಡಬೇಕು, ಯಾರು ಇಲ್ಲ ಅಂತ ಹೇಳ್ತಾರೆ ಅಂತ, ಒಗ್ಗಟ್ಟಿಲ್ಲ ಅಂತ ಯಾರು ಹೇಳ್ತಾರೆ? ಆದ್ರಿಂದ ಯಾವುದೇ ಒಂದು ಸಮಾವೇಶ ಮಾಡುವಾಗ ದಯವಿಟ್ಟು ನನ್ನ ವಿಜ್ಞಾಪನೆ ಏನು ಅಂತಂದ್ರೆ, ಬ್ರಾಹ್ಮಣರಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥ ಒಂದು ನಕಾರಾತ್ಮಕ ಭಾವನೆಯಿಂದ ನಾವು ಆ ಸಮಾವೇಶವನ್ನ ಮಾಡುವುದು ಬೇಡ. ನಮ್ಮಲ್ಲಿ ಒಗ್ಗಟ್ಟು ಇದೆ, ನಮ್ಮಲ್ಲಿ ಸಾಕಷ್ಟು ಒಗ್ಗಟ್ಟಿದೆ. ಆ ಒಗ್ಗಟ್ಟು ಇರುವುದರಿಂದಲೇ ಇವತ್ತು ಬ್ರಾಹ್ಮಣ್ಯ ಈ ಸ್ಥಾನದಲ್ಲಿ ಸುಸ್ಥಿತಿಯಲ್ಲಿದೆ. ನಾವು ಬೇರೆ ಸಮುದಾಯಗಳ ಹಾಗೆ ನಮ್ಮ ಸಮುದಾಯಕ್ಕೂ ಕೂಡ ಬೇರೆ ಬೇರೆ ಸವಾಲುಗಳು ಬಂದಿರಬಹುದು. ನಾನು ಅದೇನು ಆಪತ್ತು ವಿಪತ್ತು ಅಂತೇಳೆಲ್ಲ ಕರೀಲಿಕ್ಕೆ ಹೋಗೋದಿಲ್ಲ. ಸವಾಲುಗಳು ಬಂದಿರಬಹುದು. ಈ ಸವಾಲು ಸಹಸ್ರಾರು ವರ್ಷಗಳ ಹಿಂದೆಯೂ ಕೂಡ ಇತ್ತು, ಈಗಲೂ ಕೂಡ ಇದೆ, ಮುಂದೆನೂ ಕೂಡ ಇರುತ್ತೆ. ಅದು ಪ್ರಕೃತಿ ದತ್ತವಾದಂತಹ ಒಂದು ಸವಾಲು. ಅದು ಅದು ಮನುಷ್ಯ ಅದನ್ನ ನೆರವೇರಿಸಿಕೊಂಡು ಹೋಗ್ತಾನೆ.
ನಿನ್ನೆ ಬಹುಶಃ ಇದೇ ಹೊತ್ತಿಗೆ, ಇನ್ನು ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಆಗಿಲ್ಲ, ಈ ಸ್ಥಳದಿಂದ ಕೇವಲ ಮುನ್ನೂರು ಮೀಟರ್ ದೂರದಲ್ಲಿ ಒಂದು ದೊಡ್ಡ ಇತಿಹಾಸ ನಿರ್ಮಾಣ ಆಯಿತು. ಕೇವಲ ಮುನ್ನೂರು ಮೀಟರ್ ದೂರದಲ್ಲಿ ಮಾಧ್ವ ಪರಂಪರೆಯ ಎರಡು ಮಠಗಳ ಯತಿಗಳು ಒಂದು ಇಡೀ ಸಮಾಜಕ್ಕೆ, ಇಡೀ ಸನಾತನ ಧರ್ಮಕ್ಕೆ ಒಂದು ಅದ್ಭುತವಾದಂತಹ ಒಂದು ಸಂದೇಶವನ್ನ ನಿನ್ನೆ ಕೊಟ್ಟರು. ಮಾತುಕತೆಯ ಮೂಲಕ, ಒಪ್ಪಂದದ ಮೂಲಕ, ರಾಜಿಯ ಮೂಲಕ ನಾವು ಯಾವುದೇ ಸಮಸ್ಯೆಯನ್ನಾದರೂ ಕೂಡ ಬಗೆಹರಿಸಿಕೊಳ್ಬಹುದು ಅನ್ನುವಂತ ಒಂದು ಅದ್ಭುತವಾದಂತಹ ಒಂದು ಸಂದೇಶವನ್ನ ನಿನ್ನೆ ನಮ್ಮ ಸಮಾಜಕ್ಕೆ ಕೊಟ್ಟರು. ಇವತ್ತು ಬ್ರಾಹ್ಮಣ ಸಮುದಾಯಕ್ಕೆ ಬೇರೆ ಸಮುದಾಯಗಳಿಂದ ಯಾವುದೇ ರೀತಿಯಾದಂತಹ ಆಪತ್ತಿಲ್ಲ, ನಮ್ಮಲ್ಲೇ ಇರುವಂಥದ್ದು. ಅದನ್ನ ನಾವು ವಿಶಾಲ ಹೃದಯದಿಂದ, ನಮ್ಮ ಹೃದಯ ವೈಶಾಲ್ಯದಿಂದ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಮಂತ್ರಾಲಯ ಸ್ವಾಮೀಜಿಗಳು ಮತ್ತು ಉತ್ತರಾದಿ ಮಠದ ಸ್ವಾಮೀಜಿಗಳು ನಿನ್ನೆ ನಮಗೆ ತೋರಿಸಿಕೊಟ್ಟಿದ್ದಾರೆ. ಆ ಮೂಲಕವಾಗಿ ಬ್ರಾಹ್ಮಣ ಸಮುದಾಯದಲ್ಲಿ ಇರುವಂತಹ ಅನೇಕ ಸಮಸ್ಯೆಗಳನ್ನ ನಾವು ಪರಿಹರಿಸಿಕೊಳ್ಬಹುದು ಅನ್ನುವಂಥದ್ದನ್ನು ಕೂಡ ಆ ಒಂದು ಆಶಯವನ್ನ, ಆಶಾ ಭಾವನೆಯನ್ನ ನಮ್ಮ ಮುಂದೆ ಮೂಡಿಸಿದ್ದಾರೆ. ಬ್ರಾಹ್ಮಣ ಸಮುದಾಯ ಯಾವತ್ತೂ ಕೂಡ ಜಾಗೃತವಾದಂತಹ ಒಂದು ಸಮುದಾಯ. ನಾವು ಕೇವಲ ಬ್ರಾಹ್ಮಣರಾಗಿ ಹುಟ್ಟದ ಮಾತ್ರಕ್ಕೆ ನಾವು ಬ್ರಾಹ್ಮಣರಾಗಿ ಇರುವುದಿಲ್ಲ ಅಥವಾ ಬ್ರಾಹ್ಮಣತ್ವ ನಮ್ಮಲ್ಲಿ ಬರುವುದಿಲ್ಲ. ನಾವು ಸಂಸ್ಕಾರದಿಂದ ನಾವು ನಮ್ಮ ಬ್ರಾಹ್ಮಣ್ಯವನ್ನ ಕಾಪಾಡಿಕೊಳ್ಳಬೇಕಾದಂತ ಒಂದು ಅಗತ್ಯ ಇದೆ. ಹೀಗಾಗಿ ನಾನು ಕೊನೆಯದಾಗಿ ಒಂದೇ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರದೀಪ್ ಅವರು ತಮ್ಮ ಮಾತಿನಲ್ಲಿ ಹೇಳಿದ್ರು, ಯಾರು ಸಂಧ್ಯಾ ವಂದನೆಯನ್ನ ಮಾಡ್ತಾರೋ ಅಂಥವರಿಗೆ ನಾವು ಉತ್ತೇಜನವನ್ನು ಕೊಡ್ತೇವೆ ಅಂತ. ನಾವು ಉತ್ತೇಜನಕ್ಕೋಸ್ಕರ ಆ ಸಂಸ್ಕಾರವನ್ನ ಮಾಡಬೇಕಾಗಿಲ್ಲ. ಮನುಷ್ಯನಿಗೆ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರಿಗೆ ಸಹಜವಾದಂಥದ್ದು ಯಾವುದು ಅಂತಂದ್ರೆ ಸಂಸ್ಕಾರ. ಎಲ್ಲರೂ ಕೂಡ ಹುಟ್ಟಿನಿಂದ ಶೂದ್ರರೇ ಆಗಿರ್ತಾರೆ, ಪ್ರಾಣಿ ಪಕ್ಷಿಗಳೇ ಆಗಿರ್ತಾರೆ. ಆದರೆ ದಿನದಿಂದ ದಿನಕ್ಕೆ ಬೆಳೀತಾ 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 ಸಂಸ್ಕಾರವನ್ನು ಪಡೆಯುವುದರ ಮೂಲಕ ನಾವು ಮನುಷ್ಯರಾಗ್ತೇವೆ. ಹೀಗಾಗಿ ಬ್ರಾಹ್ಮಣರು ಅಂತಂದ್ರೆ ನಮ್ಮ ಸಂಸ್ಕಾರವನ್ನ ನಾವು ಬೆಳೆಸಿಕೊಳ್ಳುವಂಥದ್ದು. ಕನಿಷ್ಠ ಪ್ರತಿ ದಿವಸ ಒಂದು ಸಲನಾದ್ರೂ ಸ್ನಾನ ಮಾಡುವಂಥದ್ದು, ಒಂದು ಸಲನಾದ್ರೂ ಕೂಡ ಗಾಯತ್ರಿ ಜಪವನ್ನ ಮಾಡುವಂಥದ್ದು, ಸಂಧ್ಯಾ ವಂದನೆಯನ್ನ ಮಾಡುವಂಥದ್ದು, ಗುರು ಹಿರಿಯರಿಗೆ ನಮಸ್ಕಾರವನ್ನ ಮಾಡುವಂಥದ್ದು, ಹಿರಿಯರಿಗೆ ಮನೆಯಲ್ಲಿ ಅವರಿಗೆ ಆದರ್ಶವನ್ನ, ಆದರ್ಶಪ್ರಾಯರಾದಂಥ ಹಿರಿಯರನ್ನ ನಮಿಸುವಂಥದ್ದು, ಇದು ಬ್ರಾಹ್ಮಣತ್ವ. ಇದನ್ನ ಯಾವ ಜಾತಿಯವರು ಮಾಡಿದ್ರೂ ಕೂಡ ಅವರು ಬ್ರಾಹ್ಮಣರೇ. ನಾವು ಕೇವಲ ಆ ಜಾತಿಯಲ್ಲಿ ಹುಟ್ಟಿದ್ದೇವೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ನಾವು ಬ್ರಾಹ್ಮಣರಲ್ಲ. ಆ ಬ್ರಾಹ್ಮಣ್ಯ ಅನ್ನುವಂಥದ್ದು ಅದು ನಮ್ಮಲ್ಲಿ ರಕ್ತಗತವಾಗಿ ಬರಬೇಕು. ನನಗೆ ರಾಮಕೃಷ್ಣ ಹೆಗಡೆಯವರು ಒಂದು ಮಾತನ್ನ ಕೇಳ್ತಾ ಇದ್ರು, ನೀನು ಯಾಕೆ ವಿಶ್ವೇಶ್ವರ ಭಟ್ಟ ಅಂತೇಳಿ ಹೆಸರಿಟ್ಕೊಂಡಿದೀಯಾ ಅಂತ. ಈ ಭಟ್ಟ ಅನ್ನುವಂಥದ್ದನ್ನ ಮರೆಮಾಚಬಹುದಿತ್ತಲ್ಲ ನೀನು ಅಂತ. ನಾನು ಅವ್ರ ಹತ್ರ ಆಗ ಕೇಳಿದೆ, ನೀವು ಯಾಕೆ ರಾಮಕೃಷ್ಣ ಹೆಗಡೆ ಅಂತೇಳಿ ಇಟ್ಕೊಂಡಿದ್ದೀರಿ ಅಂತ. ಆಗ ಅವರು ಒಂದು ಮಾತನ್ನು ಹೇಳಿದರು, ನಮ್ಮ ಹೆಸರಿನಿಂದ ನಾವು ಯಾರು ಅನ್ನುವಂಥದ್ದು ಗೊತ್ತಾಗಬೇಕು, ಆದ್ರೆ ನಾವು ನೀವು ಯಾವ ಜಾತಿಯವನು ಅಂತೇಳಿ ನಾವು ಅವನಿಗೆ ಕೇಳಬಾರದು, ಆದ್ರೆ ನಮ್ಮ ಹೆಸರಿನಿಂದ ಅದು ಗೊತ್ತಾಗಬೇಕು. ಹೀಗಾಗಿ ನಾನು ವಿಶ್ವೇಶ್ವರ ಭಟ್ಟ ಅಂತೇಳಿ ಇಟ್ಕೊಂಡಿದ್ದೇನೆ. ಇಲ್ಲಿ ತನಕ ಯಾರೂ ಕೂಡ ನೀವು ಯಾವ ಜಾತಿಯವರು ಅಂತೇಳಿ ನನ್ನನ್ನು ಕೇಳಿಲ್ಲ. ನಮ್ಮ ಬ್ರಾಹ್ಮಣ್ಯ ಅನ್ನುವಂಥದ್ದು ಅಲ್ಲಿಂದ ಶುರುವಾಗಬೇಕು. ನಾನು ಬಹಳ ಜನರಿಗೆ ಹೇಳ್ತೇನೆ, ಅವರ ಇನಿಷಿಯಲ್ಗಳಿಂದ ಹೇಳ್ತೇನೆ, ಯಾರು ಅಂತಾನೆ ಗೊತ್ತಾಗಲ್ಲ. ನಮ್ಮಲ್ಲಿ ಟಿ ಮಡಿಯಾಳ್ ಅಂತ ಹೇಳಿ ಒಬ್ಬರಿದ್ರು. ಒಂದು ನಿಮಿಷ ಜಾಸ್ತಿ ತಗೊಳ್ತೇನೆ. ಟಿ ಮಡಿಯಾಳ್, ತಿಮ್ಮಪ್ಪ ಮಡಿಯಾಳ್ ಅಂತ ಹೇಳಿದ್ರು. ಅವರು ಎಸ್ ಪಿ ಜಿ, ರಾಹುಲ್ ಗಾಂಧಿ ಅವರಿಗೆ, ಅವರು ರಾಜೀವ್ ಗಾಂಧಿ ಅವರಿಗೆ ಎಸ್ ಪಿ ಜಿ ಅಲ್ಲಿದ್ರು. ಅದಾದ ನಂತರ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಆಗಿದ್ರು. ಅದಾದ ನಂತರ ಇಡೀ ನಮ್ಮ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಾಗಿದ್ರು. ಆದ್ರೆ ಯಾರಿಗೂ ಕೂಡ ಅವರು ಬ್ರಾಹ್ಮಣರು ಅನ್ನುವಂಥದ್ದೇ ಗೊತ್ತಿರಲಿಲ್ಲ. ಟಿ ಮಡಿಯಾಳ್ ಅಂತ ಹೆಸರಿಟ್ಕೊಂಡಿದ್ರು. ಅವರು ಬೆಂಗಳೂರಿನ ಕಮಿಷನರ್ ಆದಾಗ ಕರ್ನಾಟಕ ಮಡಿವಾಳ ಸಂಘದವರು ಹೋಗಿ ಅವರನ್ನ ಸನ್ಮಾನ ಮಾಡಿದ್ರು ಅಂತ ಅವರನ್ನ. ಕೊನೆಗೆ ಅವರು ಹೇಳಿದ್ರು, ನಾನು ಮಡಿವಾಳ ಅಲ್ಲ, ನಾನು ಬ್ರಾಹ್ಮಣ, ನನ್ನ ಹೆಸರು ಮಡಿಯಾಳ ಅಂತ. ಅಂದ್ರೆ ಈ ರೀತಿ ಆಗತ್ತೆ. ನಮ್ಮ ಅಡ್ಡ ಹೆಸರು, ಸರ್ನೇಮ್ ಅನ್ನ ನಾವು ಇಡುವುದರಿಂದ ಮೂಲಕವಾಗಿ ಒಬ್ಬ ನಮ್ಮ ಮಕ್ಕಳಿಗೆ ಈ ಬ್ರಾಹ್ಮಣತ್ವದ ಸಂಕೇತವಾದಂತಹ ಅಡ್ಡ ಹೆಸರನ್ನ, ಸರ್ನೇಮನ್ನ ಇಡುವುದರ ಮೂಲಕ ನಮ್ಮ ಅಸ್ತಿತ್ವದ ಗುರುತನ್ನ ನಾವು ಸಾಬೀತುಪಡಿಸುವುದರ ಅವಶ್ಯಕತೆ ಇವತ್ತು ತುಂಬಾ ಇದೆ. ಅಲ್ಲಿಂದ ನಮ್ಮ ಬ್ರಾಹ್ಮಣತ್ವ ಆರಂಭ ಆಗಬೇಕು. ನಮ್ಮ ಸಂಸ್ಕಾರದಿಂದ, ಆಚರಣೆಯಿಂದ, ನಡೆನುಡಿಯಿಂದ, ಜೀವನ ವಿಧಾನದಿಂದ, ನಮ್ಮ ಭಾಷೆಯಿಂದ, ನಮ್ಮ ಸಂಸ್ಕೃತಿಯಿಂದ.
ನಮ್ಮ ಬ್ರಾಹ್ಮಣ್ಯ ಎಲ್ಲಿಯ ತನಕ ಉಜ್ವಲವಾಗಿ ಇರತ್ತೋ ಅಲ್ಲಿಯ ತನಕ ಈ ಬ್ರಾಹ್ಮಣ ಸಮುದಾಯಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಕುತ್ತಾಗಲಿ ಆಪತ್ತಾಗಲಿ ಬರುವುದಿಲ್ಲ ಅನ್ನುವಂಥ ಒಂದು ಆಶಯ ನುಡಿಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಸುಂದರವಾದಂತಹ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದಕ್ಕೆ ಗೋವಿಂದ ಕುಲಕರ್ಣಿ ಅವರಿಗೆ ಹಾಗೂ ಪ್ರದೀಪ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಬ್ರಾಹ್ಮಣರ ಒಗ್ಗಟ್ಟನ್ನ ಯಾವತ್ತೂ ಕೂಡ ಸಾಬೀತು ಮಾಡುವಂತಹ ಒಂದು ನಿರಂತರವಾದಂತಹ ಒಂದು ಕಾರ್ಯಕ್ರಮವನ್ನ ನಾವು ಯಾವತ್ತೂ ಹಮ್ಮಿಕೊಳ್ಳೋಣ ಅನ್ನುವಂಥ ಒಂದು ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಭಾರ್ಗವ ಭೂಷಣ ಪ್ರಶಸ್ತಿಗೆ ನನ್ನನ್ನ ಆಯ್ಕೆ ಮಾಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.